Hello everyone, welcome back to my YouTube channel. So ನಾನು ಅಂಕಿತಾ. ಇವತ್ತು ವೆಡ್ನೆಸ್ಡೇ ಈವ್ನಿಂಗಿಂದ ಲಾಗ್ ಶುರು ಮಾಡ್ತಾ ಇದ್ದೀನಿ. Because ನಮ್ಮ ಓನರ್ ಆಂಟಿಯವರು ಏನೋ ಕೃಷ್ಣದು ಮತ್ತು ರಾಧೆದು ಫಂಕ್ಷನ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಪೂಜೆಗೆ ಬನ್ನಿ ಅಂತ ಹೇಳಿಬಿಟ್ಟು ಅರ್ಶಿನ ಕುಂಕುಮ ತೊಗೊಂಡೋಗಿರೋ ಬನ್ನಿ, ಅದನ್ನು ರೆಡಿ ಮಾಡ್ಕೊಂಬನ್ನಿ ಅಂತ ಹೇಳಿದರು. ಹಾಗಾಗಿ ಪಾಪ ಅವಳು ಮಲಗಿದ್ಲು. ನನಗೆ ಹೇಳ್ತಾ ಇದ್ಲು, ಅವ್ರಿಗೆ ಬಂದು ಹೇಳ್ಬಿಟ್ಟು ಹೋದ್ರಲ್ಲ ಆವಾಗಿಂದ ಅಮ್ಮಮ್ಮ ಹೋಗೋಣ ಹೋಗೋಣ ಅಂತ ಹಾಗೆ ಹೇಳ್ಕೊಂಡು ಮಲಗಿಬಿಟ್ಲು. ಸರಿ, 6 o'clock ಬರೋಕ್ಕೆ ಹೇಳಿದ್ರು. ಇವಾಗ ಆಲ್ರೆಡಿ 6:45 ಆಯಿತು, ಹೋಗ್ಬೇಕೀಗ. ಹಾಗಾಗಿ ರೆಡಿಯಾಗಿದ್ದೀವಿ. ಸೊ ಅದೇನ ಈ ಥರ ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ. ನಿದ್ದೆ ಕಣ್ಣೊಳಗೆ ಹೋಗಿ ಬಂದು ಅದು ವಿಡಿಯೋ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದನೇ ನಾನು ಇಷ್ಟು ತನಕ ಬಂದಿರೋದು. ಪ್ಲೀಸ್ ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Stay tune.
So ಇನ್ನು ರೆಡಿಯಾಗಿ ನನಗಿಂತ ಮುಂಚೆನೇ ಹೋಗ್ತಿದ್ದಾಳೆ ನೋಡಿ ಆದ್ಯ. ಆದ್ಯನಿಗೆ ಈ ಥರ ಟ್ರೆಡಿಷ್ನಲ್ ಆಗಿ ಪೂಜೆ ಆಗಿರ್ಬೋದು ಅಥವಾ ಬಳೆ ಹೂವು ಅದೆಲ್ಲ ತುಂಬಾ ಇಷ್ಟಪಡ್ತಾಳೆ ಅವಳು. ಹಾಗಾಗಿ ನನಗಿಂತ ಮುಂಚೆ ಯಾರಾದರೂ ಪೂಜೆಗೆ ಇನ್ವೈಟ್ ಮಾಡಿದ್ರೆ ಸೊ ಅವಳೇ ನನಗೆ ಫೋರ್ಸ್ ಮಾಡ್ತಾಳೆ, ಮಮ್ಮ ಹೋಗೋಣ ಟೈಮ್ ಆಯಿತು ಅಂತ ಹೇಳಿಬಿಟ್ಟು. ಆ ಥರ ಅವಳು. ಹಾಗಾಗಿ ನೋಡಿ ನನಗಿಂತ ಮುಂಚೆ ಅವಳೇ ಹೋಗ್ತಾ ಇದ್ದಾಳೆ. ಇನ್ನು ನಾವು ಹೋಗೋಷ್ಟರಲ್ಲಿ ಅವರು ಕೂಡ ಪೂಜೆ ಮಾಡಿ ಶ್ಲೋಕ ಓದ್ತಿದ್ರು. ಸೊ ಅಷ್ಟರಲ್ಲಿ ನಾವು ಕೂಡ ರೀಚ್ ಆದ್ವಿ. ಇನ್ನು ಕೃಷ್ಣ ಜನ್ಮಾಷ್ಟಮಿನೂ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಸೊ ಅದು ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ಐ ಕಾರ್ಡಲ್ಲಿ ಹಾಕ್ತೀನಿ, ಹೋಗಿ ಚೆಕ್ ಮಾಡಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ಹೇಳಿಬಿಟ್ಟು. ನೋಡಿ ರಾಧೆ, ಇವತ್ತು ರಾಧೆದು ಹುಟ್ಟುಹಬ್ಬ ಅಲ್ಲ, ಹಾಗಾಗಿ ಇಷ್ಟು ಸಿಂಪಲ್ಲಾಗಿ ಸಖತ್ತಾಗಿ ಮಾಡಿದಾರಂತೆ. ಆ ಪಾದಗಳಾಗಿರ್ಬೋದು, ಸೊ ಅದೆಲ್ಲ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಇವರಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ ಅಂತೆ, ರಾಧೆ ಕೃಷ್ಣ. ಹಾಗಾಗಿ ಸೊ ಯಾವುದೇ ಈ ಥರ ರಾಧೆ ಬಗ್ಗೆ ಆಗಲಿ ಕೃಷ್ಣ ಬಗ್ಗೆ ಆಗಲಿ ಚಿಕ್ಕದು ಸೆಲೆಬ್ರೇಷನ್ ಇದ್ರೂ ನಮ್ಮನ್ನು ಇನ್ವೈಟ್ ಮಾಡ್ತಾರೆ. ಸೊ ನನಗಂತೂ ತುಂಬ ಖುಷಿ ಆಯಿತು ಆದ್ಯನಿಗೆ ಪಾದ ಪೂಜೆ ಮಾಡಿ ಅವಳಿಂದ ಬ್ಲೆಸ್ಸಿಂಗ್ ತೊಗೊಳ್ಳೋದು. ಸೊ ಇದೆಲ್ಲ ನೋಡಿ ಒಂಥರ ಮನಸ್ಸಿಗೆ ಖುಷಿ ಆಯಿತು. ನನಗೂ ರಾಧೆ ಕೃಷ್ಣನ ನೋಡಿ ತುಂಬ ಬ್ಲೆಸ್ಸಿಂಗ್ ಸಿಕ್ತು ಅಂತ ಅನಿಸ್ತು. ಸೊ ನೋಡಿ ಯಾವ್ಯಾವ ಥರ ಪೂಜೆ ಮಾಡ್ತಾರೆ ಅಂತ ಲಾಸ್ಟ್ವರೆಗೂ ನೀವು ಕೂಡ ನೋಡಿ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ನ ತುಳುನಾಡು. ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ನ ತುಳುನಾಡು.
ಸೊ ಈಗ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಆದ್ಯನಿಗೆ ಏನೇನು ಕೊಟ್ಟರು ಚಿನ್ನು? ಸೊ ಏನಿದು?
ಓ ಆಯಿಲ್ ಏನು ಆಯಿಲ್ ಪೆಸ್ಟಲ್ ಕಲರ್ ಪೆನ್ಸಿಲ್ ಒಂದು ಬಾಕ್ಸ್ ಕೊಟ್ಟಿದ್ದಾರೆ.
ಅಮ್ಮ.
ಹಾಗೆ ಅವಳ ಫೇವ್ರೆಟ್ ಚಾಕ್ಲೇಟ್ ಸಿಕ್ಬಿಟ್ರೆ ಯಾವುದು ಬೇಡ, ಚಾಕ್ಲೇಟ್ ಕೊಟ್ಟಿದ್ದಾರೆ. ಅದಾದಮೇಲೆ ಪೆನ್ಸಿಲು, ರಬ್ಬರು, ಎರೇಸರ್ ಇರುತ್ತಲ್ಲ ಫುಲ್ ಸೆಟ್ಟು, ಸೊ ಅದು ಕೊಟ್ಟಿದ್ದಾರೆ. ಅದಾದಮೇಲೆ ಹಣ್ಣು, ಎಲೆ ಅಡಿಕೆ ಕೊಟ್ಟಿದ್ದಾರೆ. ನನಗೆ ಬರೀ ಇಷ್ಟೇ, ಬರೀ ಇಷ್ಟೇ. ಇವತ್ತು ರಾಧೆದು ಬರ್ತಡೇ ಅಂತೆ, ಹಾಗಾಗಿ ಪೂಜೆ ಮಾಡಿದ್ದಂತೆ. ವರ್ಷ ವರ್ಷ ಮಾಡ್ತಾರಂತೆ. ಸೊ because ಇವಳು ಹೆಣ್ಮಗ್ಳಲ್ವ, ಹಾಗಾಗಿ ರಾಧೆ ಥರ ರಾಧೆಗೆ ಪೂಜೆ ಮಾಡೋ ಥರ ಮಾಡಿರೋದು. ಸೊ ನೋಡಿ, ಅವರು ಅರ್ಶಿನ ಕುಂಕುಮ ಮತ್ತು ಚಾಕ್ಲೇಟ್ ಎಲ್ಲ ಕೊಟ್ರಲ್ಲ, ಬೇಡ ಮಗನೇ ಕೋಲ್ಡ್ ಇದೆ ತಿನ್ನಬೇಡ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಖಾಲಿ ಮಾಡೋ ತನಕ ಬಂದು ಡ್ರೆಸ್ ಚೇಂಜ್ ಮಾಡಿ ಬ್ಯಾಟಿಂಗ್ ಶುರುನೇ ಮಾಡಿಬಿಟ್ಟವಳೆ.
ಸಿಸರಲ್ಲಿ ಕಟ್ ಮಾಡ್ಕೊಂಡು.
ಸಿಸರ್ ಎಲ್ಲಿತ್ತು? ಎಲ್ಲಿ ಸಿಕ್ತು ನಿನಗೆ ಸಿಸರು?
ಅಲ್ಲಿ.
ಅದಕ್ಕೆಲ್ಲ ಸಿಸರ್ ಸಿಗುತ್ತಲ್ವ ನಿನಗೆ? ಜಾಸ್ತಿ ಚಾಕ್ಲೇಟ್ ತಿನ್ನಬಾರ್ದು, ಅಲ್ಲಿ ಉಳುಕಾಗತ್ತೆ ಚಿನ್ನು. ಊಟ ತಿನ್ಬೇಕು ಚೆನ್ನಾಗಿ. ಮನೇಲೆ ಅಮ್ಮ ಏನು ಮಾಡ್ಕೊಡ್ತದೆ ಹೆಲ್ತಿ ಫುಡ್ಡು ಅದು. Okay done.
ಅಮ್ಮ, ಅಲ್ಲಿ ತೋರಿಸು ಪೆನ್ಸಿಲ್ಸು, ಕ್ರಯಾನ್ಸ್ ಎಲ್ಲ.
ತೋರಿಸ್ತೀನಿ, ತೋರಿಸ್ತೀನಿ.
ತೋರಿಸ್ದ.
ಸೊ ಇವತ್ತಿನ ವಿಡಿಯೋ I hope ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you full video ನೋಡೋದಕ್ಕೆ. ಮುಂದಿನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.